ಪ್ರೀತಿಯ ವಿದ್ಯಾರ್ಥಿಗಳೇ, ನಾವು ಕಳೆದ ಅವಧಿಯಿಂದ ರೂಢನಾಮ ಮತ್ತು ಅಂಕಿತ ನಾಮಗಳನ್ನು ನಾವು ಅಧ್ಯಯನವನ್ನು ಮಾಡ್ತಾ ಇದ್ವಿ. ಈ ಅವಧಿಯಲ್ಲಿ ನಾವು ನೀವೇ ಬಂದು ಇಲ್ಲೇ ರೂಢನಾಮ ಮತ್ತು ಅಂಕಿತ ನಾಮಗಳನ್ನು ಗುರುತಿಸ್ತಕ್ಕಂಥ ಚಟುವಟಿಕೆಗಳನ್ನು ಮಾಡಬೇಕು. ಒಂದು ನಿಯಮ ಏನಪ್ಪಾ ಅಂತಂದ್ರೆ, ರೂಢನಾಮಗಳಿಗೆ ಇಲ್ಲೇ ಯಾವ ಪದ ಇದೆಯಲ್ಲ, ಇಲ್ಲಿ ರೂಢನಾಮಗಳಿಗೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಕೆಳಗೆ ಗೆರೆ ಎಳಿಬೇಕು, ಅಂಕಿತ ನಾಮಗಳಿಗೆ ವೃತ್ತವನ್ನ ಹಾಕ್ಬೇಕು. ಹಾಕ್ತೀರಾ? ಓಕೆ. ಹಂಗಾದ್ರೆ ಮೊದಲನೇದಾಗಿ ಪ್ರಾರಂಭ ಮಾಡೋಣ. ಇಲ್ಲಿ ಅಟ್ಟ ಅನ್ನುವಂಥ ಶಬ್ದ ಇದೆ. ಇದು ರೂಢನಾಮನೋ ಅಂಕಿತ ನಾಮನೋ? ಹಾ, ಬಾರೇಕ ನೀ ಹಾಕ್ ಬಾ, ಹೇಳಿ ಹಾಕು. ಯಾವ್ದದು?
ಅಟ್ಟ. ಇದು ರೂಢನಾಮ.
ಏನ ಯಾವ್ದದು?
ಇದು ರೂಢನಾಮ.
ರೂಢನಾಮ. ಮುಂದೆ ಬಂದು ಹೇಳ್ಬೇಕು. ಹಾಕು ರೂಢನಾಮ. ಚಪ್ಪಾಳೆ ಹಾಕ್ರಕ್ಕಿಗೆ. ಹಾ, ಗುಡ್. ರೂಢನಾಮ. ಹೌದಾ? ಆಮೇಲೆ ಅಜ್ಜಿ. ಯಾರು ಹೇಳ್ತೀರಾ ಇದು ರೂಢನಾಮನೋ ಅಂಕಿತ ನಾಮನೋ? ಹಾ, ಬಾ ನೀನ್ ಬಾರಪ್ಪ. ಅಜ್ಜಿ ಇಲ್ಲಿಂದ ಯಾವ್ದಿದು?
ರೂಢನಾಮ.
ರೂಢನಾಮ. ಅಜ್ಜಿ. ಅಜ್ಜಿ ರೂಢನಾಮ ಅಲ್ವಾ? ಹಾ, ಓಕೆ. ಏನ್ ಹಾಕಂತ ಹೇಳಿದ್ ನಾನು? ಹಾ, ವೆರಿ ಗುಡ್. ಅಜ್ಜಿ ರೂಢನಾಮ. ಊಟ. ಹಾ, ಬಾ ದ್ಯಾಮವ್ವ, ನೀ ಬರುವ, ಬೇಗ ಬರ್ಬೇಕು. ಹಾ, ಇಲ್ಲಿಂದ ಹೇಳಿ ಏನದು ಊಟ? ರೂಢನಾಮನೋ ಅಂಕಿತ ನಾಮನೋ? ಹಾ, ರೂಢನಾಮ. ಗುಡ್. ಹಾ, ಹೋಗು. ಆಮೇಲೆ ಕಪಿಲ್. ಕಪಿಲ್. ಹಾ, ಶಿವಲೀಲ ನೀ ಬಾ. ನೋಡು, ಶಿವಲೀಲ ಒಟ್ಟ ಎದ್ದು ಏನು ಹೇಳ್ತಿದ್ದಿಲ್ಲ, ಆಕಿ ಬಾ ಹೇಳಕತ್ತಾಳ, ಪರ್ಫೆಕ್ಟ್ ಆಗೈತೆ ಅಂತ ಆಕಿಗೆ. ಕಪಿಲ್ ಯಾವ್ದ? ಅಂಕಿತ ನಾಮ. ಚಪ್ಪಾಳೆ ಹಾಕ್ರಿ ಆಕಿಗೆ. ಹಾ, ಗಾಡ್. ಹೋಗು. ಅಂಕಿತ ನಾಮ. ಏನ ಅಂಕಿತ ನಾಮಕ್ಕ ಏನ್ ಹಾಕಂತ ಹೇಳಿದ್ದೆ? ಅಂಕಿತ ನಾಮಕ್ಕೆ ಏನ್ ಹಾಕಂತ ಹೇಳಿದ್ದೆ? ಬಾ, ಹಾಕ್ ಬಾ. ಹಾ, ಅಂಕಿತ ನಾಮಕ್ಕ ನಾ ಏನ್ ಹಾಕಂತ ಹೇಳಿದ್ದೆ? ವೃತ್ತ ಹಾಕಂತ ಹೇಳಿದ್ದೆ. ಕಪಿಲ್, ಹೋಗುವ. ಸ್ವರೂಪ್ ಯಾರು ಹೇಳ್ತೀರಾ? ಹಾ, ಬಾ ಸಂಜನಾ, ಬೇಗ ಬರ್ಬೇಕು. ಇಲ್ಲಿಂದ ಹೇಳ. ಸ್ವರೂಪ ಯಾ ಅಂಕಿತ ನಾಮ ರೂಢನಾಮನ? ಅಂಕಿತ ನಾಮ. ಹಾ, ಹಾಕ್.
ಅಂಕಿತ ನಾಮ. ಹೋಗು. ನೆಕ್ಸ್ಟ್ ಶಾಂತಿ. ಶಾಂತಿ ರೂಢನಾಮನೋ ಅಂಕಿತ ನಾಮನೋ? ಹಾ, ಬಾ ನೀನ್ ಬಾ. ನಿಂತ ಹೇಳಿಲ್ಲ, ಏನದು?
ರೂಢ.
ರೂಢನಾಮ. ಹಾ, ಹಾಕು ರೂಢನಾಮ ಶಾಂತಿ. ಹಾ, ಗುಡ್, ಹೋಗು. ನೆಕ್ಸ್ಟ್ ಅಮರ್. ಹಾ, ಬಾ ಮಮ್ಮಟಿಗೇರಿ, ಬಾ ನೀನ್ ಬಾ. ಹೇಳ, ರೂಢನಾಮನೋ ಅಂಕಿತ ನಾಮನೋ?
ಅಂಕಿತ.
ಅಂಕಿತ ನಾಮ, ವೆರಿ ಗುಡ್, ಹಾಕಪ್ಪ ಅಂಕಿತ ನಾಮ. ಅಂಕಿತ ನಾಮಕ್ಕ ಏನ್ ಹಾಕ್ಬೇಕು? ಹಾ, ಅಂಕಿತ ನಾಮಕ್ಕ ವೃತ್ತ ಹಾಕ್ಬೇಕು ಅಲ್ವಾ? ಆಟ. ಜೀವನ, ವೆರಿ ಗುಡ್, ಬಾ ನೋಡು.
ರೂಢನಾಮ.
ಏನ?
ರೂಢನ.
ರೂಢನಾಮ ಹಾಕಪ್ಪ, ರೂಢನಾಮ. ಗುಡ್ ಗುಡ್, ನೋಡು ಜೀವನ ಆಕ್ಟಿವ್ ಆಗ್ಯಾನೀಗ. ಊರ್ವಶಿ, ಯಾರು ಹೇಳ್ತಾರ ಊರ್ವಶಿ? ಬಾ ಸಂಗೀತ, ಬೇಗ ಬರ್ಬೇಕು. ಊರ್ವಶಿ ಏನಿದು?
ಅಂಕಿತನಾಮ.
ಅಂಕಿತನಾಮ, ಗುಡ್, ಹಾಕ ಅಂಕಿತನಾಮ. ವೃತ್ತವನ್ನ ಹಾಕ್ತಾ ಇದ್ದಾವ. ಹಾ, ಗುಡ್, ಹೋಗು. ಕೋತಿ. ಕೋತಿ. ಹಾ, ಬಾ ಲಕ್ಷ್ಮಿ ಬಾ, ಬೇಗ ಬರ್ಬೇಕು. ಹೇಳು, ಕೋತಿ ಯಾವ ನಾಮ ಇದು?
ಕೋತಿ ಇದು ರೂಢನಾಮ.
ರೂಢನಾಮ ಹಾಕು, ರೂಢನಾಮ. ಓಕೆ. ಆಮೇಲೆ ಸಂತೆ. ಹಾ, ಬಾರಿ ಅನ್ಕ ಬರಿ ಅಂತ ಬರಿ ಅಂತ, ಇನ್ನೂ ಭಾಳ ಅದಾವು.
ಇದು ರೂಢನಾಮ.
ಸಂತೆ ಅನ್ನೋದೇನ?
ರೂಢನಾಮ.
ರೂಢನಾಮ. ಓಕೆ, ಆಯ್ತು. ವಿಜಯ. ಹಾ, ಬಾ ಶಕಿಲ. ವಿಜಯ.
ಇದು ಅಂಕಿತನಾಮ.
ಅಂಕಿತನಾಮ. ಓಕೆ, ಹಾಕ, ಬೇಗ ಬೇಗ ಹಾಕ್ಬೇಕು. ಅತ್ತೆ ನೋಡು, ಅತ್ತೆ ಸೊಸೆ ಮನೇಲಿ ಇರ್ತಾರಲ್ವಾ, ಅತ್ತೆ. ಹಾ, ಬಾ ಗಂಗಮ್ಮ ಬಾ. ಏನಿದು?
ರೂಢನಾಮ.
ರೂಢನಾಮ. ಓಕೆ, ಹಾಕ ರೂಢನಾಮ. ಓಕೆ. ಆಡು. ಆಡು. ಹಾ, ಬಾ ಕಂಬಳಿ, ಬಾ ನೀ ಬಾ. ಹೇಳು ಆಡು, ಇಲ್ಲಿಂತ ಹೇಳು. ಆಡು ಯಾವ ನಾಮ ಇದು? ರೂಢನಾಮ. ಹಾಕು, ಹೋಗು. ನೋಡು ಚಟುವಟಿಕೆಗಳು ಎಷ್ಟು ಹುರುಪನ್ನು ಕೊಡ್ತಾ ಇದ್ದವು. ಒಟ್ಟ ಏನು ಹೇಳಲಾರ್ದಾರು ಬಂದು ಹೇಳ್ತಾ ಇದ್ದಾರೆ. ಉಪ್ಪು. ಹಾ, ಬಾ ರೇವಣ್ ಶಿವ, ಯಾರೋ ರೇವಣ್ ಸಿದ್ದಪ್ಪ. ಉಪ್ಪು ಬಾ, ನಿಂತ ಇಲ್ಲಿ ನಿಂತ ಇಲ್ಲ ಐತಿ ಶಕ್ತಿ ಬಾ ಇಲ್ಲಿ. ಉಪ್ಪು.
ರೂಢನಾಮ.
ರೂಢನಾಮ. ಗುಡ್, ಹಾಕ ರೂಢನಾಮ. ಗುಡ್, ಹೋಗಪ್ಪ. ಗಂಟೆ. ಯಾವ್ದು ಗಂಟೆ?
ಹಾ, ಯಾರು? ಹಾ, ರೇಣುಕಾ, ಈಕೆ ಸ್ವಾತಿ ಬಾ. ಗಂಟೆ, ಬೇಗ ಬರ್ಬೇಕು. ರೂಢನಾಮನ ಅಂಕಿತ ನಾಮನ ಇದು? ರೂಢನಾಮ ಹಾಕು, ಹೋಗು. ಫಾತಿಮಾ, ಫಾತಿಮಾ. ಯಾರು ಹೇಳ್ತೀರಾ? ಹಾ, ಬಾ ಗಂಗಮ್ಮ, ಬೇಗ ಬರ್ಬೇಕು.
ಅಂಕಿತನಾಮ.
ಯಾವ್ದ?
ಅಂಕಿತನಾಮ.
ಅಂಕಿತ ನಾಮ ಹಾಕ. ಗುಡ್. ಪುಸ್ತಕ, ಪುಸ್ತಕ ಬಾಸವಣ. ಪುಸ್ತಕ ಹೇಳು, ಯಾವ್ದಿದು?
ರೂಢನಾಮ.
ರೂಢನಾಮ ಹಾಕು, ಹೋಗು. ಅಕ್ಕಿ, ಅಕ್ಕಿ. ಹಾ, ಬಾ. ನಿನ್ನ ಹೆಸರು ಏನೈತ್ಲ? ಹಾ ಹಾ, ಜುಬೇರ್ ಬಾ. ಜುಬೇರ್. ಅಕ್ಕಿ ಯಾವ ನಾಮ? ಇಲ್ಲಿಂದ ಹೇಳು, ಯಾವ ನಾಮ ಅದು?
ರೂಢನಾಮ.
ಹಾ, ರೂಢನಾಮ ಹಾಕು. ಹಾ, ಓಕೆ. ಆರತಿ, ಆರತಿ. ಹಾ, ರೇಣುಕಾ ಬಾ. ಆರತಿ.
ಅಂಕಿತನಾಮ.
ಅಂಕಿತ ನಾಮ, ಓಕೆ, ಹಾಕು. ಎಲ್ರು ಹೇಳ್ಬೇಕು. ಓತಿಕೇತ, ಓತಿಕೇತ. ಹಾ, ಬಾ ಕಸೋನವ್ರು. ಆತ ನಿಂತ ಹೇಳು.
ರೂಢನಾಮ.
ರೂಢನಾಮ, ಓಕೆ, ಹಾಕು. ನೋಡು, ರೂಢನಾಮ ಸರಿ ಹೇಳಿದ್ ನಾನು. ಬಾಯ್ಲಿ ಬಾಯ್ಲಿ. ರೂಢನಾಮ ಸರಿ ಹೇಳಿದ್ನೋ ತಪ್ಪು ಹೇಳಿದ್ನವನು? ತಪ್ಪು ಹೇಳಿದ. ಹಂಗಾದ್ರೆ ಇದು ಸರಿ ಯಾರು ಹೇಳ್ತೀರಾ? ಹಾ, ಬಾ ಸ್ವಾತಿ. ತಡಿ, ನೀ ಅದನ್ನ ಕೇಳ್ಕೊಂಡ ಹೋಗು. ಬಾ. ಓತಿಕೇತ ಹೇಳ, ಯಾವ ಯಾವ ನಾಮ ಅದು? ಅಂಕಿತ ನಾಮ ಹಾಕು. ಹಾ, ಗೊತ್ತಾಯ್ತಾ? ಓಕೆ, ಹೋಗವ. ನೆಕ್ಸ್ಟ್ ಗಣೇಶ. ಹಾ, ಬಾ ಹಡ್ಪದ ಬಾ ನೀನು. ಗಣೇಶ ಯಾವ್ದಿದು?
ಅಂಕಿತನಾಮ.
ವೆರಿ ಗುಡ್, ಹಾಕ್ ಅಂಕಿತ ನಾಮ. ಹಾ, ಇಕ್ಬಾಲ್, ಇಕ್ಬಾಲ್. ಹಾ, ಬಾ ಸಂಗೀತ. ಇಲ್ಲಿ ನಿಂತ ಹೇಳು ಮೊದ್ಲು, ಯಾವ್ದಿದು?
ಅಂಕಿತ.
ಅಂಕಿತ ನಾಮ ಹಾಕು. ಹಾ, ಕಾವ್ಯ, ಕಾವ್ಯ. ಹಾ, ರೇವಣ ಸಿದ್ದಪ್ಪ ಬಾ. ಕಾವ್ಯ.
ರೂಢನಾಮ.
ಹಾ, ನೋಡಿ, ಇನ್ನೊಮ್ಮೆ ಹೇಳ್ರಿ, ರೂಢನಾಮನೋ ಅಂಕಿತ ನಾಮನೋ?
ರೂಢ.
ಹಾ ಹಾ, ಬಾ ಮಮ್ಮಟಿಗಿರಿ ಬಾಣಿ. ಏನು?
ಅಂಕಿತನಾಮ.
ಅಂಕಿತ ನಾಮ, ಓಕೆ, ಹಾಕಪ್ಪ. ಕಾವ್ಯ ಅಂತ ಹೆಸರಿರ್ತಾವಿಲ್ಲ? ಹಾ, ಓ, ಏನಿದು ರೇವಣ ಸಿದ್ದಪ್ಪ? ಏನಿದು? ಅಂಕಿತ ನಾಮ. ಇದು ಇಟ್ಟಂತ ಹೆಸರು, ಹೌದಿಲ್ಲ? ಹೋಗು. ಅರುಣ್, ಹಾ, ಯಾರು ಹೇಳ್ತೀರಾ? ತಡಿ ಬಾರೇಕ ಅರುಣ್, ಬೇಗ ಬರ್ಬೇಕು.
ಇದು ಅಂಕಿತ ನಾಮ.
ಅಂಕಿತ ನಾಮ ಹಾಕು. ಆಕಾರ ಹೋಗು. ಆಕಾರ ಜೀವನ ಮತ್ತೆ ಹೇಳ್ತೆ ಬಾ. ನೋಡು ಹುರುಪು ಎಷ್ಟು ಕಲಿಬೇಕು ಅನ್ನೋ ಹುರುಪು ಅವನಿಗೆ.
ರೂಢನಾಮ. ರೂಢನಾಮ.
ಆಕಾರ ರೂಢನಾಮ ನೋಡು, ಸರಿಯಾಗಿ ಯಾರು ಹೇಳ್ತೀರಾ? ಹಾ, ನೀವು ಜಾಮ ಬಾ.
ಅಂಕಿತ.
ಯಾವ್ದು ನೋಡು,
ಅಂಕಿತ. ರೂಢನಾಮ.
ನೀ ಯಾವ್ದು ಹೇಳಿದಿ?
ರೂಢನಾಮ.
ಹಾ, ರೂಢನಾಮ ಹೇಳಿದ್ದಿಲ್ಲ ಅವನು. ಮತ್ ನಿನಗೇನ್ ಕನ್ಫ್ಯೂಸ್ ಆಯ್ತು? ಅವ್ನು ಹೇಳಿ ಸರಿಯಾಗಿದೆ ಅಲ್ವಾ? ಹಾ, ಇರ್ಲಿ, ಕನ್ಫ್ಯೂಸ್ ಮಾಡ್ಕೋಬೇಡ. ಹಾ, ನಿನ್ ಬೇಕಂತ ಕರೆದ್ ನಾನು. ಹಾ, ಯಾವ್ದಿದು? ರೂಢನಾಮ. ಹೋಗಪ್ಪ. ಕಮಲ, ಕಮಲ, ಹಾ ಬಾ ಕಮಲಿ. ಅನಿತಾ ಅಲ್ಲ ನೀನ? ಬಾ ಅನಿತಾ. ಅನಿತಾ
ರೂಢನಾಮ.
ಯಾವ್ದು
ರೂಢನಾಮ.
ನೋಡು, ಸರಿಯಾಗಿ ಯಾರು ಹೇಳ್ತಾರ? ಹಾ, ಶ್ರೇಯ ಬಾ.
ಅದು ಅಂಕಿತ ನಾಮ.
ಅಂಕಿತ ನಾಮ. ಅನಿತಾ ಗೊತ್ತಾಯ್ತಾ ಇದೇನಿದು? ಅಂಕಿತ ನಾಮ. ಇಟ್ಟಂತ ಹೆಸರು ಹೌದಿಲ್ಲ, ಕಮಲಾ ಅಂತಕ್ಕಂತ ಒಂದು ಹುಡುಗಿ ಹೆಸರು ಹೌದಿಲ್ಲ ಇದು? ಹಾ ಹಾ, ಹಾಕು ಅಂಕಿತ ನಾಮ. ಹಾ, ನೆಕ್ಸ್ಟ್ ಕೂತ್ಕೋ. ಸಮೀರ, ಸಮೀರ್. ಯಾರೋ ಲಕ್ಷ್ಮಿ ಬಾ. ಸಮೀರ್.
ಸರಿ, ಇದು ಅಂಕಿತ ನಾಮ.
ಅಂಕಿತ ನಾಮ. ಓಕೆ, ಹಾಕು. ಹಾ, ಬೆಂಚು ಯಾರು ಹೇಳ್ತಾರ ಇದು ಯಾವ ನಾಮ? ಬಾ ಕಸನವ್ರ.
ಅಂಕಿತ.
ಹಾ, ಅಂಕಿತ ನಾಮನ?
ಅಂಕಿತ.
ನೋಡು, ಬೆಂಚು ಅಂಕಿತ ನಾಮನೋ ರೂಢನಾಮನೋ?
ರೂಢ.
ಹಾ ಹಾ, ಬಾ ನೀನ್ ಬಾರಪ್ಪ.
ಇದು ರೂಢನಾಮ.
ರೂಢನಾಮ. ಓಕೆ, ಹಾಕು. ಕಸನವ್ರ ಗೊತ್ತಾಯ್ತಾ ಯಾವ್ದದು? ರೂಢನಾಮ. ಹೋರಿ. ಕೊನೆಯದಾಗಿ ಕವಿ. ಯಾರು ಹೇಳ್ತೀರಾ ಕವಿ ರೂಢನಾಮನೋ ಅಂಕಿತ ನಾಮನೋ? ಬಾ, ಈ ಸಿಕ್ಕಿಲ್ಲ ಬಾ.
ರೂಢನಾಮ.
ರೂಢನಾಮ. ಓಕೆ, ಹಾಕು ನೋಡು. ಹಾ, ಓಕೆ, ಕುತ್ಕೊಳ್ರಿ. ನೋಡು, ಇಂಥ ಈ ಚಟುವಟಿಕೆ ಬಹಳ ನಿಮ್ಗೆ ಖುಷಿ ತಂತಲ್ಲ ಇದು. ಇಂಥ ಚಟುವಟಿಕೆಗಳು ನಮ್ಮ ಪಠ್ಯಪುಸ್ತಕದಲ್ಲಿ ಸಾಕಷ್ಟು ಅದಾವು. ಅಂತ ಚಟುವಟಿಕೆಗಳನ್ನ ಮುಂದಿನ ತರಗತಿಯೊಳಗೆ ನಾವೇನ್ ಮಾಡೋಣ? ಇನ್ನೂ ಹೆಚ್ಚೆಚ್ಚಾಗಿ ಕಲಿತಾ ಕಲಿತಾ ಹೋಗೋಣ. ಖುಷಿ ಕೊಡ್ತಲ್ಲ ನಿಮಗೆ ಇದು? ನಾಳೆ ಬರ್ಬೇಕಾದ್ರೆ ಇಂಥದೇ ಚಟುವಟಿಕೆಗಳನ್ನ ನೀವು ಮಾಡ್ಕೊಂಡು ನೀವು ನೋಟ್ಬುಕ್ನಲ್ಲಿ ಬರ್ಕೊಂಡ್ ಬರ್ಬೇಕು. ಬರ್ಕೊಂಡ್ ಬರ್ತೀರಾ? ಓಕೆ, ಎಲ್ಲರಿಗೂ ಧನ್ಯವಾದಗಳು.